ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಿರಿಯ ನಟ ದೊಡ್ಡಣ್ಣ ಕನ್ನಡ ಸಿನಿಮಾ ರಂಗದ ಆಸ್ತಿ, ಬಣ್ಣದ ಬದುಕನ್ನೇ ಉಸಿರಾಗಿಸಿಕೊಂಡಿರೋ ಹಿರಿಯ ಜೀವ. ತನ್ನ ಕೊನೆಗಾಲದವರೆಗೂ ಸಿನಿಮಾ ಮಾಡಬೇಕು, ನಟನೆ ಮಾಡಬೇಕು, ಕಲಾ ಸೇವೆ ಮಾಡಬೇಕು ಅಂತ ಕನ್ಸ್ ಕಾಣ್ತಾ ಇರೋ ಜೀವ ಇದು. ಆದ್ರೆ ಅದ್ಯಾಕೋ ದೊಡ್ಡಣ್ಣ ಮೇಲೆ ಆ ದೇವ್ರು ಮುನ್ಸ್ಕೊಂಡಂತೆ ಕಾಣ್ತಾ ಇದೆ. ಅನಾರೋಗ್ಯದ ನೆಪದಲ್ಲಿ ಮೇಲಿಂದ ಮೇಲೆ ಒಂದಲ್ಲ ಒಂದು ಸಮಸ್ಯೆ ಕೊಡ್ತಾನೆ ಇದ್ದಾನೆ. ಒಬ್ರಿಗೆ ನೋವು ಮಾಡಿದ ಜೀವ ಅಲ್ಲ, ಇನ್ನೊಬ್ಬರಿಗೆ ಕೆಡುಕು ಬಯಸಿದವರು ಅಲ್ಲ. ತಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದವರು, ತಮಗೆ ಸಹಾಯ ಮಾಡಿದವರನ್ನ ಇವತ್ತಿಗೂ ಕೂಡ ನೆನೆಸೋರು ದೊಡ್ಡಣ್ಣ. ನಟ ದೊಡ್ಡಣ್ಣಗೆ ಅಂಬರೀಷ್ ತುಂಬಾನೇ ಸಹಾಯ ಮಾಡಿದ್ರಂತೆ. ಅದೇ ಕಾರಣಕ್ಕೆ ಅಂಬರೀಷ್ ಕುಟುಂಬದ ಜೊತೆ ಇವತ್ತಿಗೂ ಆ ಬಾಂಧವ್ಯ ಉಳಿಸ್ಕೊಂಡಿರೋದು. ಅಂಬಿ ಮಾಡಿದ ಸಹಾಯಕ್ಕೆ ಈ ಮೂಲಕ ಋಣ ಸಂದಾಯ ಮಾಡ್ತಿರೋದು. ಈಗಿನ ಕಾಲದಲ್ಲಿ ಯಾರಿಗೆಷ್ಟೇ ಸಹಾಯ ಮಾಡಿ ಆ ಸಹಾಯ ಪಡೆಯುವವರೆಗೂ ಮಾತ್ರ ನೆನ್ಪಿರ್ತೀವಿ. ಆಮೇಲೆ ಯಾರಿಗ್ ಯಾರೂ ಇಲ್ಲ ಅನ್ನೋ ರೇಂಜ್ಗೆ ಓಡಾಡ್ಕೊಂಡಿರ್ತಾರೆ. ಆದ್ರೆ ತುಂಬಿದ ಕೊಡ ತುಳುಕಲ್ಲ ಅಂತಾರೆ. ಹಾಗೆ ಬದುಕ್ತಿರೋರು ಹಿರಿಯ ನಟ ದೊಡ್ಡಣ್ಣ. ಆದ್ರೆ ದೊಡ್ಡಣ್ಣಗೆ ಮೇಲಿಂದ ಮೇಲೆ ಅನಾರೋಗ್ಯ ಸಮಸ್ಯೆ ಕಾಡ್ತಾನೆ ಇದೆ. ಇತ್ತೀಚೆಗೆ ದೊಡ್ಡಣ್ಣ ತುಂಬಾ ಖುಷಿ ಖುಷಿಯಾಗಿದ್ರು. ಸುಮಾರು ವರ್ಷದಿಂದ ಬಣ್ಣದ ಬದುಕಿಂದ ದೂರ ಉಳಿದವರು ಇತ್ತೀಚೆಗೆ ಸೀರಿಯಲ್ನಲ್ಲೂ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ದೊಡ್ಡಣ್ಣರನ್ನ ತೆರೆ ಮೇಲೆ ನೋಡಿ ಎಲ್ರೂ ಫುಲ್ ಖುಷಿಯಾಗಿದ್ರು. ಆದ್ರೆ ಈಗ ಮತ್ತೊಮ್ಮೆ ಅನಾರೋಗ್ಯದ ಸಮಸ್ಯೆಗೆ ತುತ್ತಾಗಿದ್ದಾರೆ. ಮೂರ್ ತಿಂಗಳಿಂದ ಹಾಸಿಗೆ ಹಿಡಿಯುವಂತೆ ಆಗಿದ್ದಾರೆ. ದೊಡ್ಡಣ್ಣಗೆ ಎದುರಾದ ಸಮಸ್ಯೆ ಏನು, ಅದೊಂದು ದಿನ ಆಗಿದ್ದಾದ್ರೂ ಏನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಸಿನಿಮಾ ರಂಗದ ಹಿರಿಯ ನಟ ದೊಡ್ಡಣ್ಣ ಕಳೆದ ಕೆಲವು ದಿನಗಳಿಂದ ಎಲ್ಲಿಯೂ ಕಾಣಿಸ್ಕೊಂಡಿರ್ಲಿಲ್ಲ. ಸಾಮಾನ್ಯವಾಗಿ ಸಿನಿಮಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದ ದೊಡ್ಡಣ್ಣ ಯಾರ್ ಕಣ್ಣಿಗೂ ಬಿದ್ದಿರ್ಲಿಲ್ಲ. ಅದಕ್ಕೆ ಕಾರಣ ಈಗ ಹೊರಬಿದ್ದಿದೆ. ಮೂರ್ ತಿಂಗಳ ಹಿಂದೆ ದೊಡ್ಡಣ್ಣ ಜಾರಿ ಬಿದ್ದು ಸೊಂಟ ಮುರ್ಕೊಂಡಿದ್ದಾರೆ. ಇನ್ನೇನು ನೆಲ ಹಿಡಿತಾರ, ಮತ್ತೆ ಮೊದಲಿನಂತೆ ಆಗಲ್ವಾ ಅಂತ ಕುಟುಂಬಸ್ಥರು ತುಂಬಾ ಹೆದರಿದ್ರು. ಆದ್ರೆ ದೇವ್ರು ದೊಡ್ಡವನು, ಒಳ್ಳೆಯವರಿಗೆ ಒಳ್ಳೇದನ್ನೇ ಮಾಡ್ತಾನೆ ಅನ್ನೋ ಹಾಗೆ ನಿಧಾನಕ್ಕೆ ಚೇತರಿಸಿಕೊಳ್ತಾ ಇದ್ದಾರೆ. ವಾಕರ್ ಬಿಟ್ಟು ಒಂದೇ ಒಂದು ಹೆಜ್ಜೆಯನ್ನು ಇಡೋದಿಕ್ಕೂ ಆಗಲ್ಲ. ವೀಲ್ ಚೇರ್ ಮೇಲೆ ಓಡಾಡ್ತಿರೋ ದೊಡ್ಡಣ್ಣ ತಮಗಾದ ಸಮಸ್ಯೆ ಬಗ್ಗೆ ಫಾರ್ the first time ಮನಬಿಚ್ಚಿ ಮಾತನಾಡಿದ್ದಾರೆ. ಜುಲೈ ಒಂಬತ್ತನೇ ತಾರೀಕು ಅಂದ್ರೆ ಇಲ್ಲಿಗೆ ಸರಿಯಾಗಿ ಮೂರ್ ತಿಂಗಳ ಹಿಂದಿನ ಕಥೆ ಇದು. ಶಿವಮೊಗ್ಗದ ಹತ್ತಿರ ಹೊಳಲೂರು ಅನ್ನೋ ಗ್ರಾಮ ಇದೆ. ಆ ಊರಲ್ಲಿ ದೊಡ್ಡಣ್ಣ ನಂಬಿರೋ ಗುರುಗಳ ಮಠ ಇದೆ. ಆ ಜಾಗಕ್ಕೆ ಜುಲೈ ಹತ್ತನೇ ತಾರೀಕು ಹೋಗಿದ್ರು.
ಅವತ್ತೇ ಗುರುಪೂರ್ಣಿಮೆ ಇತ್ತು ಅನ್ನೋ ಕಾರಣಕ್ಕೆ ಅಲ್ಲೇ ಮಹಾಮೃತ್ಯುಂಜಯ ಹೋಮ ಇಟ್ಕೊಂಡಿದ್ರು. ಮನೆಯವರೆಲ್ಲರೂ ಇನ್ನೇನು ಬರೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ದೊಡ್ಡಣ್ಣನೇ ಮುಂದೆ ನಿಂತು ಮಠವನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಡ್ ಬರ್ತಾ ಇದ್ರು. ಅವತ್ತಿನ ದಿನ ಸಂಜೆ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇತ್ತು. ಬಿಟ್ಟು ಬಿಡದಂತೆ ಎಲ್ಲಾ ಕಡೆ ಮಳೆ ಸುರಿತಾ ಇತ್ತು. ಸಂಜೆ ಹೊತ್ನಲ್ಲಿ ಸ್ನಾನ ಮಾಡ್ಕೊಂಡ್ ಬಂದ ದೊಡ್ಡಣ್ಣ ಅಲ್ಲೇ ಓಡಾಡ್ಕೊಂಡಿದ್ರು. ಈ ವೇಳೆ ಹೊರಗಡೆ ಇಟ್ಟಿದ್ದ ಅವರ ಶೂ ಕಣ್ಣಿಗ್ ಬೀಳುತ್ತೆ. ಮಳೆಗಾಲ ಆಗಿದ್ರಿಂದ ಶೂ ಸ್ವಲ್ಪ ಕೆಸರಾಗಿತ್ತು. ಹೀಗಾಗಿ ಶೂ ತೊಳೆದ್ಕೊಂಡ್ ಬರೋದಿಕ್ಕೆ ಅಂತ ಹೋಗ್ತಾರೆ. ಮೊದಲು ಇಡೀ ಶೂಗೆ ಸೋಪಿನ ನೀರ್ ಹಾಕಿದ್ರಿಂದ ಅಲ್ಲಲ್ಲಿ ಬಿದ್ದಿತ್ತು. ಶೂ ತೊಳೆದಾದ್ಮೇಲೆ ಇನ್ನೇನ್ ತಗೊಂಡ್ ಬರ್ಬೇಕು ಅನ್ನೋ ಹೊತ್ತಲ್ಲಿ ಕೆಳಗ್ ಬಿದ್ದಿದ್ದ ಸೋಪಿನ ನೀರನ್ನೇ ನೋಡಲ್ಲ, ಅದ್ರ ಮೇಲೆ ಕಾಲಿಡ್ತಾ ಇದ್ದಂತೆ ಎರಡು ಕಾಲ್ಗಳು ಜಾರ್ ಹೋದ್ವು. ಒಮ್ಮೆಲೆ ಬಿದ್ದ ಕಾರಣ ಹಿಪ್ನಲ್ಲಿದ್ದ ಮೂಳೆಗಳು ಮೂರ್ ಪೀಸ್ ಆಗಿ ಹೋದ್ವು. ಅಷ್ಟೊತ್ತಿಗಾಗ್ಲೇ ರಾತ್ರಿ ಒಂಬತ್ ನಲ್ವತ್ತೈದು ಆಗಿತ್ತು. ಯಾವ ವೈದ್ಯರು ಸಂಪರ್ಕಕ್ಕೆ ಸಿಗಲಿಲ್ಲ. ಹೀಗಾಗಿ ವಿಪರೀತ ನೋವು ಬರೋದಕ್ಕೆ ಶುರುವಾಯಿತು. ರಾತ್ರಿ ಎಲ್ಲ ತಾವೊಬ್ಬರೇ ನೋವು ಅನುಭವಿಸಿದ್ರು. ಇದಾಗಿ ಒಂದೆರಡು ದಿನದ ಬಳಿಕ ವೈದ್ಯರು ಸರ್ಜರಿ ಮಾಡಬೇಕು ಅಂತಾರೆ. ಶಿವಮೊಗ್ಗದಲ್ಲಿ ಟೆಸ್ಟ್ ಮಾಡಿದ ವೈದ್ಯರಿಗೆ ಗಂಭೀರ ಗಾಯ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಕಾಲೆಲ್ಲ ಸಂಪೂರ್ಣ ಊದ್ ಹೋಗಿತ್ತು. ನೀವು ಬೆಂಗಳೂರಿಗೆ ಹೋಗೋದೇ ಉತ್ತಮ ಅಂತ ಕಳಿಸ್ಕೊಡ್ತಾರೆ. ಕೊನೆಗೆ ವೈದ್ಯರ ಸಲಹೆಯಂತೆ ಬೆಂಗಳೂರಿಗೂ ಶಿಫ್ಟ್ ಆಗ್ತಾರೆ. ಇಲ್ಲಿ ಟೆಸ್ಟ್ ಮಾಡ್ತಾ ಇದ್ದಂತೆ ಮೂಳೆಗಳು ತುಂಬಾ ಮುರಿದಿದ್ರಿಂದ ಆಪರೇಷನ್ ಒಂದೇ ದಾರಿ ಅಂತ ವೈದ್ಯರು ಹೇಳಿದ್ರು. ಕೊನೆಗೆ ವಿಧಿ ಇಲ್ಲದೆ ಅದಕ್ಕೂ ಓಕೆ ಅಂತಾರೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಯುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಬೆಡ್ ರೆಸ್ಟ್ ನಲ್ಲೇ ಇದ್ರು. ಆತ್ಮೀಯರೇ, ದೊಡ್ಡಣ್ಣಗೆ ಈಗ ಎಪ್ಪತ್ತಾರು ವರ್ಷ ನಡೀತಾ ಇದೆ. ಈ ನವೆಂಬರ್ ಹನ್ನೆರಡನೇ ತಾರೀಕು ಬಂದ್ರೆ ಎಪ್ಪತ್ತಾರು ತುಂಬಿ ಎಪ್ಪತ್ತೇಳಕ್ ಬೀಳುತ್ತೆ. ಈ ಎಪ್ಪತ್ತಾರು ವರ್ಷದಲ್ಲಿ ಆಗದ ಅನುಭವ ಕೇವಲ ಮೂರೇ ಮೂರು ತಿಂಗಳಲ್ಲಿ ಆಯ್ತು ಅಂತ ಸ್ವತಃ ದೊಡ್ಡಣ್ಣನೇ ಕಣ್ಣೀರಿಟ್ಟು ಹೇಳ್ಕೊಂಡಿದ್ದಾರೆ. ದೊಡ್ಡಣ್ಣ ಅವರ ಕಷ್ಟದ ಕಾಲದಲ್ಲಿ ಜೊತೆಗ್ ನಿಂತಿದ್ದು ರಾಕ್ಲೈನ್ ವೆಂಕಟೇಶ್. ರಾಕ್ಲೈನ್ ವೆಂಕಟೇಶೇ ಮುಂದೆ ನಿಂತು ಎಲ್ಲಾ ಸರ್ಜರಿ ಮಾಡಿಸಿದ್ರಂತೆ. ಹೀಗಾಗಿ ರಾಕ್ಲೈನ್ ತಮ್ಮ ಮಗನಿಗಿಂತ ಹೆಚ್ಚು ಅಂತ ಕರೆಯೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.